ಬರ್ರಿ, ಬಡ ಬಡ ಬರ್ರಿ ಹೋಗೋಣ. ಲಿಂಗ ಏನ ಒಳಗೆ ಜ್ಯೋತಿರ್ಲಿಂಗ ನೋಡೋಣ ಬರ್ರಿ.
बाबा कुछ तो दक्षिण देव बाबा, भगवान भला करे. देव भैया, देव भैया, देव भैया. ಬಾಬಾ, ನೀ ಸ್ವಲ್ಪ ಏನು ದಾನ ಮಾಡಪ್ಪ, ಮಲ್ಲಿಕಾರ್ಜುನಗ ಒಳ್ಳೇದ್ ಮಾಡ್ತಾನ.
ಹೊತ್ತು ಬೇಕಾಗೈತ್ ನಡ್ರಪ್ಪ.
ಏ ಮರ, ನಾನು ನಿಂತೈಕೆ ಏನೂ ಇಲ್ಲ.
ಕೊಡ ಕೊಡ, ಎಷ್ಟು ಜೀನ್ತನ ಮಾಡ್ತಿಲ್ಲ, ಅಲ್ಲಿಂದ ಖರ್ಚು ಮಾಡ್ಕೊಂಡ್ ಬಂದೇವ. ಏನ್ ಸತ್ರ ಸಂಕಟ ಬರ್ತತನ?
ಈಗ ಬರುದ ಈಗ ಬಂದೇವ್ ನಾವು, ಒಂದ್ ತಾಸು ಬಿಟ್ಟು ಬಾಣಿ, 10 ರೂಪಾಯಿ ಕೊಡ್ತೀನಿ ನಿನಗನ.
ಆಯ್ತಪ್ಪ, ಇನ್ನೊಂದು ತಾಸು ಬಿಟ್ಟು ಕೊಡ್ತಿಲ್ಲ?
ಹಾ, ಇನ್ನೊಂದು ತಾಸು ಬಿಟ್ಟು ಬಾ, ಕೊಡ್ತೀನಿ.
ಆಯ್ತಾಯ್ತು,
ಬರ್ರಿಯಪ್ಪ ಹೋಗುನು, ಏನ ಭಾಳ ಅಡ್ಡಾಡ್ದೈತೆ.
ಯಾವಾಗ ಇದ್ರು ನಿನಗ ಕೊಡ ಕೊಟ್ಟು ಬಿಡ, ಚೆನ್ನ ಚೆನ್ನ ಹೇಳೋದನ.
ಏ ಮರ, ನೀ ಕೊಟ್ರೆ ನಾ ಕೊಡಬೇಕ, ನಾ ಇನ್ನೊಂದು ತಾಸು ಬಿಟ್ಟು ಕೊಡ್ತೀನಿ. ಉದ್ರಿ ಹೇಳಿ ಬರ್ರಿ ಅಪ್ಪ ಅವಂಗ.
ಯಾವಾಗ ಆದ್ರೂ ಕೊಡುದು ಅಂತ ಕೊಟ್ಟು ಬೇಡ.
ಈಗ ಅವಂಗ ನಾ ಎಲ್ಲ ಉದ್ರಿ ಹೇಳಿನಿ, ಇನ್ನೊಂದು ತಾಸು ಬಿಟ್ಟು ಕೊಡ್ತೇನೆ.
ಯಾವಾಗ್ರಿ ರೊಕ್ಕ ಯಾರಿಗ್ರಿ ಕೊಟ್ಟಾನ ನಾವ? ಬರೇ ಇದ್ರಾಗ ಬಂದಾನ, ತುಪ್ಪದಾಗ ನನ ಬಿದ್ರು ಚೀಪ್ ಯಾವದಾನ. ಯಾ 10 ರೂಪಾಯಿ ಕೊಟ್ಟಾನ ಯಾರಿಗ್ರ? ನಡ್ರಿ, ಬರ್ರಿ ಬರ್ರಿ, ಶನಿದ್ರಿ ಮತ್ ಕೊಡ್ತಾನ ನಡ್ರಿ.
ನೀ ಇನ್ನೊಂದು ತಾಸು ಬಿಟ್ಟು ಬಾರಪ್ಪ.
ಇನ್ನೊಂದು ತಾಸು ಬಿಟ್ಟು ಬರ್ಲಿ.
ಇನ್ನೊಂದು ತಾಸು ಬಿಟ್ರೆ ಭೇಟಿ ಆದ್ರೆ ಕೊಡ್ತಾನ. ಇನ್ನ ಈಗ ಬಂದೇವ್ ನಾವು ಬರುದ ಹೋರಿ.
ಆತಪ್ಪ.
ಬರ್ರಿ ಬರ್ರಿ ಬರೀ ಇದನ್ನ ಹೇಳ್ಕೊತ ಚಂತಕ. ಬರ್ರಿ ಬರ್ರಿ, ಬಡ ಬಡ ಬರ್ರಿ ಹೋಗೋಣ.
ದರ್ಶನ ಆತು ನಡ್ರಿ. ಆ ಕಡೆ ಮುತ್ಯಾನ ದರ್ಶನ ಆಗ್ಬೇಕು ನಡ್ರಿ. ನಡ್ರಿಪ್ಪ, ದರ್ಶನಕ್ಕೆ ಹೋಗು ನಡ್ರಿ. ರೊಕ್ಕದ ಪಾಳೆ ಹಚ್ಬಿಡನ್ಲಿ, ದೌಡ್ ಹೋಗ್ಲಾಕ ಬರತ್ತೆ.
ರೊಕ್ಕದ ಪಾಳೆ ಏನ್ ಮಾಡ್ತಿ? ಅಲ್ಲಿ ಫ್ರೀ ಪಾಳೆ ಹಚ್ಚುನ.
ಏ ಏ 500 ಹೋಗೋಲ್ಲ ಕಳ ಹಚ್ಚುನಲ್ಲ.
ರೊಕ್ಕ ಹೋಗ್ಬಾರ್ದ ಅವಂಗ, ತಿರಿ ಒಳಗ್ ನೋಡವ.
ಏ ಮರ, ರೊಕ್ಕದ ದೇಶದಿಂದ ಅಲ್ಲ, ದೇವ್ರಿಗೆ ಸೇವಾ ಮಾಡ್ಬೇಕ. ಅಲ್ಲಿದಿಂದ ಬಂದೆವು, ಒಂದ್ 7-8 ತಾಸು ಪಾಳೆ ಹಚ್ಚುನ್ಲ, ಸೇವಾ ಆಗತ್ ಮಣ್ಗಂಡ. ಏ ಬರ್ರಿ, ಅಲ್ಲಿ ಪೊಕಟ್ ಪಾಳೆ ಐತಿ, ರೊಕ್ಕ ಕೊಟ್ಟು ಹಚ್ಚೋರತ್ತೀನಿ ಅಲ್ಲಿ.
ನಡ್ ನಡ್ರಿ. ಏನಾತು ಒಲೆ?
ನಿಮ್ಗೆ ಏನು ಹೇಳಿನ, ಪೊಕಟ್ ಪಾಳ್ಯಕ್ಕೆ ಹೋಗೋಣ ಅಂತ ಹೇಳಿ. ಇಲ್ಲಿ 150 ರೂಪಾಯಿ 300 ರೂಪಾಯಿ ಐತೆ, ಅಲ್ಲಿ ಆ ಪೊಕಟ್ ಪಾಳೆ ಐತ್ಲ, ಹೋಗೋಣ.
ಏ ಇವನ ಮೂಲ ಮಾಡ್ಕೊಂಡ್ ಬಂದಿದೆ, ಏನ್ ಕಿರಿಕಿರಿ ಅಂದ.
ಏ ಮರ, ದೇವ್ರ ಸೇವಾ ಆಗತ್ತೆ, ಬರ್ರಿ ನೀವು ಅಲ್ಲಿ ಹೋಗೋಣ ಬರ್ರಿ. ಅಲ್ಲಿ ಪೊಕಟ್ ಪಾಳೆ ಐತಿ, ಬರ್ರಿ ಅಲ್ಲಿ.
ನಡ್ರಿ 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 ನಡ್ರಿ.
ಹಿಂಗೆ ಆಸೆ ಹೋಗೋಣ ಬರ್ರಿ ಇಲ್ಲಿ, ಇಲ್ಲಿ ಸೆನೆ ಐತೆ, ಬರ್ರಿ ಇಲ್ಲಿ.
ಬರ್ರಿ, ಒಂದ್ 10 ಮಿನಿಟ್ ಕುಂದ್ರು ಬರ್ರಿ ಇಲ್ಲಿ.
ಕುಂಡ್ರದ ಮಾಡ್ತೇನ್ ದೇವ್ರದಲ್ಲಿ ಪಾಳ್ಯದ ಹಚ್ತೇವ.
ಈ ಪಾಳೆ ಮತ್ತ ಅಲ್ಲಿ ಎಲ್ಲಾ ಕಡೆ ಕೇಳಿದೆವು, ಪುಕಟ್ ಇಲ್ಲತ್ತ. ಒಂದು 10 ಮಿನಿಟ್ ಕುಂದ್ರು. ಇದು ಏನ್ರ ತಂದಿರಿ ಇಲ್ಲ ತಿಲ್ಲಾಕದು ಏನ?
ಏ ಬರೇ ತಿನ್ನುದ ಮಾಡ್ತಿರಲ್ಲ, ದೇವ್ರ ದರ್ಶನ ಮಾಡೋದು ಮೊದಲು.
ಬರೀ ತಿನ್ನೋದ್ರಾಗ ಅದಾನ ಒಮರ ಇವ. ದರ್ಶನ ಅದು ಮಾಡಾಕ್ ಬಂದಾನಿಲ್ಲ ಯಾರಿಗೂ ನೀವು.
ನೀ ದೇವ್ರಿಗೆ ಬಂದಿ ಏನ್ ತಿಲ್ಲಕ ಬಂದಿವ?
ಏ ಮರ, ಅವ್ನ ಜಾಗದಾಗ ಬಂದ್ರೆ ಮುಟ್ಟಿ ಹೋತಾನ.
ಅದು ಅವಂದಲ್ಲ ಜಾಗ,
ಯಾವ್ದು?
ಊರಂದು.
ಊರಂದು.
ಏ ಮರ, ಅಲ್ಲಿದ್ ಬೇರೆ ಆಕತಿ, ಇಲ್ಲಿ ಬೇರೆ. ಅವ್ನ ಪಾಳೆ ಬಂದ್ರೆ ಮುಟ್ಟಿ ಹೋತ.
ಅಲ್ಲೇ ಮಾಡಕ್ ಬರ್ತದಿಲ್ಲ.
ಹಂಗಾದ್ರೆ ಅಲ್ಲೇ ಕುಂದ್ರ ಹೋಗಿ, ಇಲ್ಲಾಕ್ ಬರ್ಬೇಕ?
ಏ ನೀವ್ ಏನ್ ಬೇಕಾದ್ ಮಾಡ್ರಿಪ್ಪ, ನಿಮ್ ಜೋಡಿ ಭಾಳ ಆಗಡದ್ರಿ ನೀವು.
ಏ ನೀ ಕುಂದ್ರಪ್ಪ ನಾವು.
ಫ್ರೀ ಪಾಳೆ ಹಚ್ಚುನತಿ ಅವ್ರ ಪುಕಟಿನ ಪಾಳೆ ರಾತ್ರಿ 12ಕ್ಕೆ ಬರ್ತೈತತ್ತ.
ನೀ ಪಿರಿ ಪಾಳ್ಯಕ್ ನೀ ಓಡಾಡ್ತಿ, ತಿಲ್ಲಾಕು ಬಡ್ಕೋತಿ. ನಾವು ದರ್ಶನ ಮಾಡಕತ್ತಲ್ಲ ನಾವ್ ಅತ್ತೇವು.
ನಾವು ರೊಕ್ಕ ಕೊಟ್ರೆ ಯಾಕೆ ಹೋಲ್ಕ ದೌಡ್ ಹೋಗ್ಬೇಕಂತ ನಾವ್ ಬಂದೇವ. ನಾವ್ ಹಿಂದ್ ಜಂಬಾಟ ಬಿಟ್ಟು ಬಂದೇವ ಮರ ಅಲ್ಲೆಲ್ಲ.
ಬರಗ ಹೋಗಿ ಪಾಳಾರ ಹಚ್ಚು ನೋಡ್ರಿ.
ನಾಳೆಗೆ ಹೋಗ್ಬೇಕು ದರ್ಶನ ಮಾಡಿ 500 ಹೋದ್ರ ಹೋಗಲಕ್ಕ.
ನಿಮ್ ಜಂಬಾಟ ಐತಿ, ನಾ ಭಾವ ಅದನ್ನ ನಮ್ದು ಜಂಬಾಟ ಐತಿ, ಫ್ರೀ ಪಾಳೆ ಹಚ್ಚುನು.
ಅದಕ್ಕೆ ಹೋಗು ನಡಿಲ್ಲ.
ಏ ಮರ, ನಿಮ್ಗೆ ಒಂದ ಮಾತು ಹೇಳ್ತೀನಿ, ನಮ್ಗೆ ರೊಕ್ಕ ಪಕ್ಕ ಕೊಡುದು ನಿಗುದಿಲ್ಲ. ನಾನ್ ರೊಕ್ಕ ಹಾಕ್ತಂದ್ರ ನಡ್ರಿ ಸದ್ದ ಹೋಗುನು.
ನೀ ಅದಕ್ ಬಂದಿ?
ನಾ ದೇವ್ರಿಗೆ ಬಂದನಿ.
ಏನ್ ಖರ್ಚು ಮಾಡ್ಲಾರ್ದ ಬಂದೇನೆ ದೇವ್ರಿಗೆ?
ದೇವ್ರ ಮೇಲೆ ಪಾಳೆ ಹಚ್ಚ
ಮತ್ತೆ ಪುಕಟ್ ಪಾಳೆ ಐತ್ಲ ಅಲ್ಲಿ ಹಚ್ಚುನ್ಲ.
ಅಲ್ಲಿ ಕಟ್ಟ ಪಾಳೆ ಈಗ ಬರ್ತತೆ ನಾಳೆಗೆ ಬರ್ತತೆ ಗುರ್ತಿಲ್ಲ ಅದ.
ಅದಿನ 4 ದಿನ ಬಿಟ್ಟು ಬರ್ಲಿಲ್ಲ.
ಮತ್ ಬರೀ ಇದನ್ನ ನಡ್ಸಿಲ್ಲ ನೀ, ಹೋಗೋಣ.
ರಾತ್ರಿ 12ಕ್ಕೆ ಐತೆ ಅದು ಪುಕಟ್ ಪಾಳೆ. ಈಗ ರೊಕ್ಕ ತಗೋತಾರ 300.
ಹೋಗಿಲ್ಲ ಬಂದೇವೆ ಅದಕ್ ನಾವ.
ನಮಗೇನು ಆಗುದಿಲ್ಲಪ್ಪ, ಹಿಂಗ್ ಮಾಡ್ಕೋತ ಹೋದ್ರ ನೀವು.
ಬಾಬಾ ಬಾಬಾ ತಾಸ್ ಬಿಟ್ಟು ಕೊಡ್ತೀನಿಲ್ಲ ಬಾಬಾ, ಕೊಡು.
ಬರಗಣ ಅವಸರ ಆಗತ್ತೆ, ಹೋಗಿ ಬರೋಣ.
ಆ ಮಲ್ಲಯ್ಯ ನಿನ್ಗ ಬಲ ಮಾಡ್ತಾನ, ಕೊಡಪ್ಪ.
ಹಾ ಕೊಡ ಕೊಡ, ಬಂದಾನ ಈಗ ಒಂದ್ ತಾಸು ಹೇಳಿದ್ದೆ, 10 ರೂಪಾಯಿ ಕೊಡಂಗ.
ಏ ಮರ, ಏನ್ ಕಿರಿಕಿರಿಪ್ಪ ನಿಂದು? ಆಗ ಒಂದ್ ತಾಸು ಏನಿಲ್ಲ, ಇನ್ನೊಂದ್ ತಾಸು ತಡಿ, ನಿನ್ಗೆ 10 ರೂಪಾಯಿ ಕೊಟ್ಟು ಬಿಡ್ತಾನ. ಏ ಬರ್ರಿಪ್ಪ, ಬರ್ರಿ, ಹೋಗುನ್ ಬರ್ರಿ.
ಬಾಬಾ ಈಗ ಕೊಟ್ಬಿಡು ಬಾಬಾ.
ಇನ್ನು ಒಂದ್ ತಾಸು ಬಿಟ್ಟು ಬಾ, ಕೊಟ್ಟು ಬಿಡ್ತಾನ. ಏ ಮರ, ಫೋನ್ ಕಟ್ ಮಾಡಪ್ಪ, ಅದನ್ನ ಎಲ್ಲಿ ಇಟ್ಕೋ ಈಗ. ಏ ಇವಂದೊಂದ್ ಕಿರಿ.
ಹಾ ನಡ್ರಿ, ಆತಲ್ಲ ನಡ್ರಿ.
ಬಿಡು ಮರ, ಹೋಗಿ ಬಿಡು, ಕೊಟ್ಟು ಬಿಡು.
ಕೊಟ್ಟು ಬಿಡು ಮರ, ಏನ್ ಕಿರಿಕಿರಿ ಹಚ್ತಿ ನೀನು? 10 ರೂಪಾಯಿ ಕೊಡು, ಕೊಟ್ಟು ಬಿಡ ಅವಂದ.
ಬಾಬಾ
ಏ ಮರ, ನೀವು ಕೊಟ್ರಿ ದೊಡ್ಡ ಏನೋ ಧರ್ಮ ಧರ್ಮ ಮಾಡ್ದವ್ರ ಅಂತ ಹೇಳತ್ರಿ. ಬರ್ರಿ ಬರ್ರಿ, ಇನ್ನೊಂದ್ ತಾಸು ಬಿಟ್ಟು ಬಾರಪ್ಪ, ನೀ ಕೊಡ್ತೀನಿ ಹೋಗ.
ನಾಳೆ ನಾಳೆ
ಬರ್ರಿ ಬರ್ರಿ.
ಏ ಕೊಡ್ತಾನಲ್ಲಪ್ಪ, ಇನ್ನೊಂದ್ ತಾಸು ಬಿಟ್ಟು ಬಾ ಹೋಗ.
ನಾಳೆ ಹಿಡಿದು ಕೊಟ್ಟೆ.
ಇನ್ನೊಂದ್ ತಾಸು ಬಿಟ್ಟು ಬರ್ಲಿ.
ಇನ್ನೊಂದ್ ತಾಸು ಬಿಟ್ಟು ಬಾ ಹೋಗ.
ಆತು ಬಾಬಾ.
ದೇವ್ರ ದರ್ಶನ ಒಂದ್ ಮಣ್ಗಂಡ ಆತಪ್ಪ. ಈ ಹುಚ್ಚಿ ಕೂಡ ಕುಡಿದ್ರ ದೇವ್ರ ದರ್ಶನ ಆಕಿತ್ತನ?
ಏ ಮರ, ಇವ ಹುಚ್ಚೇನ್ ಬರುದೇನಿದೇನ? ನಾವು ರೊಕ್ಕ ಹಾಕ್ಯಾವತ್ ಹೇಳಿ ಬಂದ ನೀವ. ಇಲ್ಲಾಂದ್ರ 4 ದಿನ ಗಟ್ಟಿ ಪಾಳೆ ಹಚ್ಚಿ ಇಲ್ಲೇ ನೋಡ್ರದಾಕಿತ್ತ ಗಂಡಪಟ್ಟಿ.
ನೀವೇನು ಸುಟ್ಟಿಲ್ಪ, ಎದ್ರಾಗ ಜಮ ಇಲ್ಲ, ಇನ್ನೇನ್ ಕರ್ಕೊಂಡು ಬರೋದು ಬೇಡ ಇವನ.
ಏ ಮರ, ಏನ್ರ ಒಂದ್ ಹೇಳ್ಕೊತ ಯಾವಾಗಲಿ ದೇವ್ರ ಸೇವೆ ಮಾಡ್ಬೇಕಾರೆ ಪುಕ್ಕಟ್ ಪಾಳೆ ಹಚ್ಬೇಕ.
ಏನ ಪುಕ್ಕಟ್ ಪಾಳೆ ಪುಕ್ಕಟ್ ಪಾಳೆ ಅಂದ್ರ ದೌಡ್ ಬರ್ತಿದ್ದೇವನ? ಚೇರ್ಮನ್ ಏನೇನ್ ಬೇಡ್ಕೊಂಡ್ ದೇವ್ರಿಗೆ?
ಏನ್ ನಮ್ ಚಂದಾಗಿಡು, ನಮ್ ಹುಡುಗರು ಹುಟ್ಟಿ ವಾಗತ್ತಾಗ ಇಡು ಅಂತೇಳಿ ಬೇಡ್ಕೊನಿ.
ಬೀರಪ್ಪಣ ನೀ ಏನ್ ಬೇಡ್ಕೊಂಡಿ?
ನಾವ್ರ ಏನ್ ಅದ್ರ ಪ್ರಪಂಚ ಒಟ್ಟು ಚಂದ ನಡೆಸ್ಲಿ, ಹೆಂಡ್ರು ಮಕ್ಕಳು ಚಂದ ಇಡಪ್ಪ, ಮತ್ತೊಂದು ಬರುವ ವರ್ಷ ಒಟ್ಟು ಮತ್ತೆ ನಮ್ ಕರ್ಕೊಪ್ಪ ಅಂತ ಬೇಡ್ಕೊಂಡು ಇಟ್ಟು ಮತ್ತೆ ಐತೆ.
ನೀ ಏನ್ ಬೇಡ್ಕೊಂಡಿ?
ನಾ ಏನಿಲ್ಲಪ್ಪ, ನಂದೇನು ಕಮ್ಮಿ ಐತಿ? 100 ಎಕರೆ ಆಸ್ತಿ ಐತಿ, ತೋಟ ಐತಿ, ಎರಿ ಐತಿ, ಡೋನ್ ಐತಿ, ಎಲ್ಲ ಐತಿ. ಏನು ಭಾಳ ಬೇಡ್ಕೊಂಡಿಲ್ಲ. ಒಂದು ಇನ್ನೊಂದು 100 ಎಕರೆ ಹೊಲ, ಒಂದು 7-8 10 ಕಾರ್ ಗಾಡಿ, ಒಂದು ಹೆಲಿಕಾಪ್ಟರ್ ಬೇಡ್ಕೊಂಡ್ ನೋಡ ಅಡ್ಡಾಡ್ಲಕ್ಕ.
ದೊಡ್ಡ ಡಿಮಾಂಡ್ ಬೇಡ್ಬೇಕು ಸಾಂದ್ ಹಿಂದಕ್ಕೆ ಬಿಡ್ತಾವ ಏನು ಅದು.
ಅಲ್ಲ ತುಸುನ ಬೇಡಿ ಇನ್ನಟ್ ಬೇಡದಿತ್ತ.
ಏ ಭಾಳ ಬೇಡದಲ್ಪನ, ಏನ್ ರಗಡ್ ಐತಿ ನಂದು, ಏನಂತ ಏನ್ ಬೇಡ್ಕೊಂಡ್ರೆ ಏನ್ ಮಾಡ್ಲಿ?
ಏ ತುಸು ಆಕತ್ತೆ ಅದು.
ಏ
ದೇವ್ರಿಗೆ ಬಂದಿ ಅಟ್ ಫಳಾರ ತಗೋ ಒಂದಿಟ್ಟ.
ಎಲ್ಲ ಅದಾವಲ್ಲ ನಮ್ಗೆ ವರ್ಷ ಒಯ್ತೀನಿ.
ಏನ್ ವರ್ಷ ಹೋತಿ?
ಏ ವರ್ಷ
ವರ್ಷ ವರ್ಷ ಗಟ್ಲೆ ಇರ್ತಾವೆ.
ವರ್ಷಾನ ಗಟ್ಲೆ ಇರ್ತಾವ,
ಒಯ್ದು ಬ್ಯಾರೆಪ್ಪ, ಈಗ ತಗೋಬೇಕು.
ನೀವು ತಗೋರಿ ನೀವು.
ಹಂಗ ಇರ್ತಾವ ನಾವು.
14 ವರ್ಷ ಆತ್ ನಾ ಸಾರ್ಕ ಬರತ್ ವರ್ಷ ಅನ್ಗಟ್ಲೆ.
ತಗೋ ಬಾ.
ಬರೀ ಇದನ್ನ ಹೇಳ ಅವಳ ಮರ ನಡ್ತೀರ್ಮನ ಅವ ಏನು ತಗೊಳ್ದಿಲ್ಲ, ನಾವ್ರೆ ತಗೊಳ್ನು.
ಇದನ್ನ ಹೇಳ್ಕೊತ
ಅವ್ನ ಕೂಡ ಎಲ್ಲಿ ಕದ್ದಿ
ನಡ್ರಿ ನಡ್ರಿ.
ಬಾಬಾ ಆಗಲ ಒಂದ್ ತಾಸು ಬಿಟ್ಟು ಬಾ ಅಂದಿ, ಒಂದ್ ತಾಸು ಬಿಟ್ಟು ಬನ್ನಿಪ್ಪ, ಮತ್ತೊಂದ್ ತಾಸು ಬಿಟ್ಟು ಬಾ ಅಂದಿ, ಮತ್ತೊಂದ್ ತಾಸು ಬಿಟ್ಟು ಬನ್ನಿ. ಹಿಂಗಾಗಿ 7-8 ತಾಸು ಆತ್ಪ ಹೇಳಕತ್ತಿ, ಕೊಡ್ತಿಲ್ ಕರೆ ಹೇಳಪ್ಪ ನೀನು.
ಮುತ್ಯಾರ, ನೀವು ಬರೇ ಹಿಂಗ ಹೇಳ್ಕೊತ ಹೋಗೋಣ, ಅವ ಕೊಡುದಿಲ್ಲ. ಅವ 10 ರೂಪಾಯಿ ಕೊಡುದು ಆಗುದಿಲ್ಲ ಅವಂಗ.
ಪಳಾರ್ಸಕ್ಕೆ ನಾವಾಗ ಹಾಕಲ್ಲಕತ್ತೀವಿ ನಾವು.
ಪಳಾರ್ ಸರಿ ನಮ್ಗ ಹಾಕತ್ತಾನ.
ಏನ್ ತಗೋತಾ ಕೊಡ್ತಾನ ಇವ?
ಏನ್ ಕೊಡ್ತಾನ ನಿಮ್ಗ?
ಬರೀ ಇದನ್ನ ಹೇಳ್ತಾನ.
ಅಲ್ಲಿ ದರ್ಶನ ಮಾಡ್ಲಾಕ ಸುದ ನಾವ ಹಾಕಿ ಅಲ್ಲಿ ಪಾಳೆ ಹತ್ಲಾಕ.
ದರ್ಶನ ಮಾಡ್ಲಕ್ಷದ ನಾವ ಕೊಡುದ.
10 ರೂಪಾಯಿ ಕೊಡಪ್ಪ ಪುಣ್ಯಾತ್ಮ.
ಏ ಮರೆ, ಈಗ ರೊಕ್ಕ ರಗಡಿದ್ದು ಒಟ್ಟು ಆಗಿ ಹೋದವು. ಇವ್ರ ಖರ್ಚೆಲ್ಲ ನಾನ ಮಾಡೀನಿ. ಇವ್ರು ಹಂಗ ಹೇಳ್ತಾರ. ಇವ್ರದು ಪಾಳ್ಯದ ಖರ್ಚು ನಾನ ಕೊಟ್ನಿ, ಇವ್ರ ಪಾರು ನಾನ ಹಾಕ್ಸೀನಿ, ಎಲ್ಲ ಇವ್ರು ಹೋಗು ಬರೋ ಗಾಡಿ ಖರ್ಚೆಲ್ಲ ನಾನು ಹಾಕ್ತೀನಿ. ನಾನು ಕಂಡಾಡಿ ದೊಡ್ಡ ಶ್ರೀಮಂತನಿದ್ದೀನಿ, ಮನ್ಯಾಗ ರೊಕ್ಕ ರೊಕ್ಕದಾವ, ಇಲ್ಲೇನೋ 1 ರೂಪಾಯಿ ರೊಕ್ಕ ಇಲ್ಲ, ಒಟ್ಟು ಎಲ್ಲ ಖಾಲಿ ಆದ. ಇವ್ರಿಗೆಲ್ಲ ಖರ್ಚು ಮಾಡಿ ಖಾಲಿ ಮಾಡೀನಿ.
ಮತ್ ಹಂಗಾದ್ರೆ ಮನಿಗ್ ಬಂದ್ರೆ ಕೊಡ್ತೀನ?
ಹಾ, ಮನಿಗೆ ಬಾರಿ, 10 ರೂಪಾಯಿ ಕೊಟ್ಬಿಡ್ತೀನಿ ನಿನಗೆ. ನಮ್ಮ ಊರಿಗೆ ಬಾ, ಊರಿಗೆ ಬಂದ ಹಕಾರಿ ಬಸ್ಸಿನ ಮನಿ ಯಾವ್ದತ್ ಕೇಳ.
ನಿಮ್ ಊರ ಹೆಸರು ಯಾವ್ದಪ್ಪ?
ನಮ್ಮ ಊರ ಹೆಸರ ಬಿಜಾಪುರ ಬಲ್ಲಿ ಕಾಕಂಡಿಕೆ.
ಬಿಜಾಪುರದಿಂದ ಕಾಕಂಡಿಗೆ?
ಹಾ, ಅಲ್ಲಿ ಕಾಕಂಡಿಕೆ ಬಂದ ಹಕಾರಿ ಬಸ್ಸಿನ ಮನಿ ಯಾವ್ದತ್ ಕೇಳ, ಯಾರು ಬೇಕಾದ ಕೇಳಿ, ಇಟ್ಟು ಕೂಸು ಮೊದಲು ಮಾಡಿ ಕೇಳು, ತೋರಿಸ್ಬಿಡ್ತತಿ. 10 ರೂಪಾಯಿ ಕೊಟ್ಟು ಬಿಡ್ತೀನಿ ನಿನಗೆ. ಹಾ, ಮನಿಗೆ ಬಂದ್ಬಿಡ, ಮನಿಗೆ ಬರ್ತೀನಿ, ನಡಿತೇವೆ ನಾವು ನಮ್ಮ ಬರ್ರಿ ಅಪ್ಪ ನೀವು.
ಆಯ್ತಾಯ್ತು.
ಅವೇನ್ ಮನಿಗ್ ಬಂದ ನೀ 10 ರೂಪಾಯಿ ಕೊಟ್ಟಾಳ ನಡ್ರಿ.
ಅಲ್ಲೋಲೆ, ನಾಳೆ ಏನು ಸತ್ರ ಸಂಗಾಟ ತಗೊಂಡ್ ಹೊರಗಟ್ಲೆ ಕಟ್ಕೊಂಡ್ ಹೊಕ್ಕೇನ? 10 ರೂಪಾಯಿ ಕೊಡೋದಾಗಲ್ದ.
ಹಂಗೆ ಎಲ್ಲಾರ್ಗಿ 10 10 ರೂಪಾಯಿ ಕೊಟ್ರೆ ಎಲ್ಲಾನು ಆಗಿ ಹೋಗತ್ತೆ.
ನಾನು ದಿನ ಬರ್ತಾನ.
ದಿನ ಬರ್ತಾರೆ, ಒಮ್ಮೆ ಕೊಟ್ರೆ ಸಲಿಗೆ ಬೀಳ್ತದ.
ಇಲ್ಲಾಂದ್ರೆ ಬರ್ರಿ ಪಳಾರ್ ತಗೊಂಡ್ ಹೋಗ್ನ್ ಬರ್ರಿ.
ಅಲ್ಲೇ ಗಡಿ ಬತ್ತಲೆ ಹುಲಿ ಬತ್ತಲೆ ಸಿರ್ಸಲ್ಕ್ ಹೋಗಿ ಬತ್ತದ ಹುಲಿ. ಬಾರೋ ಬಾರೋ ಬಾಲೆ ಬಾಲೆ ಹುಲಿ.
ಹೋಯ್ ಬನ್ನಿಪ್ಪ.
ಹೋಗಿ ಬಂದ್ಯಾ?
ಹಾ, ಹೋಯ್ ಬನ್ನಿಲ್ಲ.
ಹೆಂಗ ಹೆಂಗತ್ತಪ್ಪ ಮಲ್ಲಯ್ಯ ದರ್ಶನ?
ಏ ಮನ ಚಲೋ ಆತ.
ಹಾಂ ಭಾರಿ ಆತ್ಪ ಮನಗಣ.
ಹ್ಞೂ,
ಏನ ಸ್ವರ್ಗಿನ ಸೊಕ್ಕಿಲ್ಲ.
ದಾಸೋ ಬಾಳಪ್ಪ ಅಲ್ಲಿ.
ಹಾಂ
ಹಾ, ಕಂಡಾಪಟ್ಟಿ ದಾಸೋ, ಎಲ್ಲಿ ಬೇಕಾದ್ರೆ ಸಜ್ಜಕ ಹುಗ್ಗಿ ಅನ್ನ ಆಮ್ರ.
ಹಾಂ ನನಗರ್ ತಂದೆ ಏನಪ್ಪ ಚತ್ಕ?
ಏ ಪೋ, ಸಜ್ಜಕ ತೊಗೊಂಡಿಟ್ಟು ತರ್ಬೇಕಂತೇಳಿ ಪ್ಲಾಸ್ಟಿಕ್ ಕಾಗದಕ್ಕೆ ಹಾಕಿದ್ನಿ.
ಮತ್ತೇನು ನಾಯಕ ಕಸ್ಕೊಂತ ಏನಪ್ಪ?
ನಾ ಇಲ್ಲ, ಅಲ್ಲಿ ಮನೆಗೆ ಹೋಗಕ್ಕೆ ಬಿಡಂಗಿಲ್ಲತ್ತವ್ರ.
ಹಾಂ ಹಾಂ
ನಿನ್ನ ಕರ್ಕೊಂಬ ಅಂದ್ರ ಅಲ್ಲಿ ಹಿಂಗಾಗಿ ಮನೆಗೆ ಕೊಡುದಿಲ್ಲ ಅಂದ್ರ ಅವ್ರ.
ಮೊದ್ಲ ಕಾಲ್ ಬೇಡದಪ್ಪ, ನನ್ನ ಯಾವಾಗ ಕರ್ಕೊಂಡು ಹೋಕ್ಕಿ? ನೀನೇ ಹೋಗೋದು ಹೆಚ್ಚಾಗ್ತದೆ, ನಾನು ಬಿಟ್ಬಿಟ್ಟೆ. ಹೋಲಿ ಖರ್ಚದು ಭಾಳ ಮಾಡಿ ಏನು?
ಏ ಪೂವ, ಒಟ್ಟ 1 ರೂಪಾಯಿ ಖರ್ಚು ಮಾಡಲಿಲ್ಲ ನಾ.
ಹ್ಞೂ, 1 ರೂಪಾಯಿ ಮಾಡಿಲ್ಲ.
ಒಟ್ಟ ನೀ ಹೇಳಿದ್ಲೆ ಒಟ್ಟ ಅವ್ರಿಗೆ ಟೆಪ್ಪಿಗೆ ಹಾಕಿಬಿಟ್ನಿ ಅಲ್ಲೇ.
ಹ್ಞೂ ಓ ಬರೋಬ್ಬರಿ ಮಾಡಿಪ್ಪ.
ಕರ್ಕೊಂಡು ಹೋಗಿದ್ರಲ್ಲ ಅವ್ರು, ಖರ್ಚು ಮಾಡೋದು ಕೂತಿದ್ರು ಮಕ್ಳವ್ರ, 1 ರೂಪಾಯಿ ಖರ್ಚು ಮಾಡಲಿಲ್ಲ ನಾ.
ಹ್ಞೂ ಹಾಂ ಹಾಂ ಏ ಬರೋಬ್ಬರಿ ಮಾಡಿ. ಆ ಸುಳ್ಳು ಮಕ್ಳು ಹಂಗೆ ಹೇಳ್ತಾರ ಅವ್ರೆ.
ಹ್ಞೂ
ನಡಿ ನಡಿಪ್ಪ ಹಂಗಾರೆ, ಬೆಳಗಣ ತಂದಿ ನೀನು.
ರೆಸ್ಟ್ ಮಾಡಿ ಹೋಗ.
ಹ್ಞೂ ಯಪ್ಪ, ಒಟ್ಟ ಬೆಳ್ತಾನ ಇದ್ದೀನಿ ಇಲ್ಪ.
ರೆಸ್ಟ್ ಮಾಡಂತ ರೆಸ್ಟ್ ಮಾಡಬೇಡ, ರೆಸ್ಟ್ ಮಾಡ.
ಹಾಂ ಹಾಂ, ಯಾಕೆ ಹೇಳಕ್ಕ?
ಹೋಗು.
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಈ ಶ್ರಾವಣದಾಗ ಸ್ವಾಮಿಗಳ ಕಾಲ ಸಾಕಾಗೈತಪ್ಪ. ಇರ್ಲಿ ಇರ್ಲಿ, ಯಾವ ಬಂದಿಲ್ಲ.
ನಮ್ಮದು ಸಿರಿಗಿರಿ ಮಲ್ಲಯ್ಯ ಸುಕ್ಷೇತ್ರ ಸಿರಿಸೈಲ ಮಠದವರು.
ಬರ್ಪ ಮ್ಯಾ ಬಾ ಈ ಕಡೆ ಹೇಳತ್ತಿ ಬಾ.
ಮಲ್ಲಯ್ಯ ಮಲ್ಲಯ್ಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಯಾವ ಅಂದಪ್ಪ ನೀನು?
ನಮ್ಮದು ಸಿರಿಗಿರಿ ಮಲ್ಲಯ್ಯ ಸುಕ್ಷೇತ್ರ ಸಿರಿಸೈಲ ಮಠದವರು.
ಸಿರ್ಸಲ್ ಮಾಡಿದವ್ರ?
ಹೌದ್ರಿ.
ಇದಾಗದ ನಿಮ್ದ ಶ್ರಾವಣದಾಗ ಎಲ್ಲ ದೊಡ್ಡ ದೊಡ್ಡ ಮಠದ ಹೆಸರು ಹೇಳ್ಕೊತ ಬರ್ತೀರಿ. ಹೌದು, ಸಿರ್ಸಲ್ ಬಿಟ್ಟು ಈ ಕಡೆ ದೂರ ಬಂದಿಲ್ಲ.
ಮೊನ್ನೆ ಶ್ರೀಶೈಲಕ್ಕೆ ಬಂದಿರಲ್ಲ ನಿಮ್ಮ ಮಗನ ನಾವ.
ಹ್ಞೂ ಹ್ಞೂ. ಅಲ್ಲ, ಇವನು ಏನು ಲಪ್ನ ಮಾಡ್ಯಾನ ನಮ್ಮ ಹುಡುಗೊಂದು. ಈ ಸಾಧು ಅಲ್ಲಿಂದ ಇಲ್ಲಿ ತಗ ಹುಡ್ಕಾಡ್ಕೊತ ಬಂದಾನ. ಏನು ಮಾಡಿದಾನು ಏನಿಲ್ಲೋ. ಯಾಕಪ್ಪ ಅವನ ಹುಡುಕಾಡ್ಕೊತ ಬಂದಿ?
ಏನಿಲ್ಲ, ನಿಮ್ಮ ಮಗ ಶ್ರೀಶೈಲ ಬಂದಾಗ ಮನಿಗೆ ಬಾ ದಕ್ಷಿಣ ಕೊಡ್ತಾ ಅಂತ ಹೇಳಿದ್ದ, ಅದಕ್ಕೆ ಬಂದಿದ್ದೆ.
ದಕ್ಷಿಣ ಕೊಡ್ತಾನ ಸ್ವಾಮಿಗೆ ಹೇಳಿ ಬಂದಾನ. ಆ ಗಳಿಸಿದೆಲ್ಲ ಅವ್ನು ಕೊಡ್ತಾನಪ್ಪ, ಎಲ್ಲರಿಗೂ ಕೊಟ್ಕೊಟ್ಟು. ನೀ ಒಂದಿಟ ಇಲ್ಲೇ ನಿಂದ್ರೆ ಅವ್ನು ವಿಚಾರ ಮಾಡ್ಕೊಂಡ್ ಬರ್ತಾನೆ.
ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಅವ್ನು ಬರ್ತಾನೆ ಮಗ, ಯಾರ್ಯಾರು ಕರ್ಕೊಂಡ್ ಬಂದಾನ ಯಾರಿಲ್ಲ. ಏಯ್ ಹೇಳೋ ಮನ್ಸು ಮಗನೇ, ರವಿಗಾಡ ಸುಳ್ಳು ಮಗನೇ, ಅಲ್ಲಿ ಸ್ವಾಮಿನ ಕರ್ಕೊಂಡ್ ಬಂದಿ ದಕ್ಷ ಕೊಡ್ತಾನ ಅಂತ ಹೇಳಿ.
ಯಾರಪ್ಪ, ಯಾವ ಸ್ವಾಮಿ?
ಸಿರ್ಸಲ್ದಾಗ ದಕ್ಷ ಕೊಡ್ತಾನ ಐತ್ಲ, ಬಂದ ನಾವು ಇಲ್ಲೇ.
ಅವ ಸ್ವಾಮಿ ಇಲ್ಲಿ ಬಂದಾನ ಏನವ? 10 ರೂಪಾಯಿ ಕೊಡ್ತಾನೆ ಮನ್ಯಾಗ, ನಾ ಕಡ್ಯಾಕ ಅವಸರ ಹೇಳಿನಿ. 10 ರೂಪಾಯಿ ಸಲಿಗೆ 1000 ರೂಪಾಯಿ ಖರ್ಚು ಮಾಡ್ಕೊಂಡು ಸಿರ್ಸಲ್ದಿಂದ ಇಲ್ಲಿಗೆ ಬಂದಾನ.
ಏ ಹೊಚ್ಚಿಗಟ್ಟೆ ಏನ್ ವಿಚಾರ ಮಾಡ್ತಿ ಹೇಳಿಲ್ಲ. ನಿಂತ್ಕಂಡ ಯಾಕಂದ್ರೆ ಮಾತಾಡ್ಕೋತ ನಡಿ ಸ್ವಾಮಿ ಬಲ್ಲೆ.
ಏ ಹೂವ, ಅಲ್ಲಿ ಏನಾತಂದ್ರ ಅವ ಸಿರ್ಸಲ್ದಾಗ ಗಂಟ ಬಿದ್ದಿದ್ದ ಸ್ವಾಮಿ, ಅವನ ಬಂದ ನೆನಪನ.
ಹ್ಮ್ ಹ್ಮ್ ಯಾವ ಕರೆದಿವೋ ಯಾವನಿಲ್ಲೋ, ಏಟ್ ಕೊಟ್ಟಿವೋ ಏನ್ ಏಟಿಲ್ಲೋ.
ಗಪ್ಪ, ಅವ ಹೆಂಗದಾನೆಪ್ಪ?
ಕೆಂಪ ಲುಂಗಿ ಸುತ್ತಾನು, ಮ್ಯಾ ಕೆಂಪ ಹಂಗೈತಿ.
ಅವನವ ಅವನ ನನಗೆ ಗೊತ್ತಾತು.
ಅವನ
ನಾ ಕಡ್ಯಾಕ ಸಲಿಗೆ ಏನು ಹೇಳಿ ಗೊತ್ತಾತು ನಮ್ಗೆ.
ಹಾ ಹಾ
ಬಂದಪ್ಪ ಅವ. ಇವ್ರು ಏನದಾರಲ್ಲ ಇವ್ರು ಎಲ್ಲ ಶಿವು ಅದು ಎಲ್ಲರೂ ಇವ್ರು ಅವ್ನು ಕೊಟ್ಟು 5 10 ರೂಪಾಯಿ ಕೊಟ್ಟು ಹೇಳಿ ಕಳ್ಸಿದ್ಲ ನನಗೆ, ಮತ್ತೆ ಯಾರಿಗೂ ರೊಕ್ಕ ಕೊಡ್ಬೇಡ ಅಂತೇಳಿ.
ಹಾ ಹಾ ಹ್ಞೂ
ನಾ ಸುಮ್ಮನೆ ಅವ್ನು ಕೊಟ್ಟು ಗಂಟು ಬೀಳ್ತೈತಿ, ಇನ್ನೊಂದು ತಾಸು ಬಿಟ್ಟು ಬಾನಿ. ಮತ್ತೊಂದು ತಾಸು ಬಿಟ್ಟು ಮತ್ತೆ ಬಂದ, ಮತ್ತೊಂದು ತಾಸು ಹೇಳಿನಿ, ಮತ್ತೆ ಮತ್ತೆ ಬಂದ.
ಹ್ಞೂ ಹ್ಞೂ
ಒಟ್ಟು ಬಿಡ್ಲಾಕ್ತಾ ಇಲ್ಲ. ಅಲ್ಲಿಂದ ಇಲ್ಲಿ ವಾಕ್ ಕೊಟ್ಟು ಆಗ್ಯಾವು, ನಮ್ಮ ಮನ್ಯಾಗ ರೊಕ್ಕದಾವು, ಮನಿಗೆ ಬಾ ಅಂದಿನಿ.
ಹ್ಞೂ
10 ರೂಪಾಯಿ ದಶಿಂದ ಅವೇನು ಬರ್ತಾನ ನಾ ತಿಳ್ಕೊಂಡನ.
ಹ್ಞೂ ಹ್ಞೂ ಹ್ಞೂ
ಈಗ ಬಂದಾನೈತಿಲ್ಲ ಮತ್ತವ.
ಬಂದಾನ ನೋಡ್ಬಾ ಅವನ.
ಎಂತ ಅವ್ನ ಹತ್ಯಾಕ ಹೋಗುದು ಬೇಡಪ್ಪು, ಮತ್ತೆ 10 ರೂಪಾಯಿ ಗಂಟು ಬೀಳ್ತಾನವ.
ಹಾಂ,
ನಾವು ಇದ್ದ ಇಲ್ಲಿ ಮರಿ ನಿಂತು ನೋಡ್ತೀನಿ, ಇಲ್ಲೇ ನಿಂದ್ರಿಪ್ಪು ನೀ.
ನೀನು ನೋಡ್ದೆ?
ಹ್ಞೂ, ಅವನ.
ನೋಡೇ ನೋಡಂಗ್ರೆ ಅವನ ಅದನ್ನ ಮತ್ತೊಬ್ಬದಾನ ನೋಡು.
ಹಾಂ,
ನೋಡಿ ಬಾ, ಅಲ್ಲಿ ಎತ್ತಾನ ನೋಡ. ಯಾಕಪ್ಪ?
ಯಪ್ಪ, ಅವನದಾನ.
ಅವನ ಅವ್ಗೆ ಯಾಕೆ ಕೊಡ್ತಾನೆ ಹೇಳ್ಬೇಕು ನೀನು?
ಹ್ಞೂ
ಕೊಡ್ತಾನಂದ್ರೆ ಬಿಡುದಿಲ್ಲ ನೋಡ.
ಯಪ್ಪು, ಒಂದು ಐಡಿಯಾ ಐತಿ ನನ್ನ ತ್ಯಾಕ.
ಏನೈತಪ್ಪ?
ಈಗ ನಾ ಇಲ್ಲಿ ಮಕ್ಕೋತನ, ಒಟ್ಟು ಅವ್ನ್ಗೆ ಆರಾಮಿಲ್ಲ, ಒಟ್ಟು ಸಿಸ್ಟಮ್ ಒಟ್ಟು ಆರಾಮಿಲ್ಲ, ಭಾಳ ನಾವು ಸೀರಿಯಸ್ ಅದ ಅಂತ ಹೇಳ್ಬಿಡಪ್ಪು, ಹೋಗ್ಬಿಡ್ತಾನ ಅವ ಹಂಜಿ.
ಹ್ಞೂ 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 ಹಾಂ, ಇದು ಹೇಳಿಬಿಲ್ಲ ನೋಡು.
ಹ್ಞೂ, ಮಕ್ಕೋತನ.
ಮಕ್ಕಳು ಹಂಗಾರೆ ನೋಡು, ಹೇಳಂಗೆ ಹೇಳ್ತಾನೆ, ಟ್ರೈ ಮಾಡ್ತಾನೆ.
ಹ್ಞೂ, ಏನ್ರ ಮಾಡಿ ಕಳಿಸ್ಬಿಡಿ ಅಪ್ಪು, 10 ರೂಪಾಯಿ ಎಲ್ಲಿ ಬರ್ತಾವ.
ಹ್ಞೂ, ಅದ ಮರೆ 10 ರೂಪಾಯಿ ಅಂದ್ರೆ ದುಡಿಬೇಕಾದ್ರೆ ಭಾಳ ಕಷ್ಟ ಐತೆ ಅದ.
ಹೌದಪ್ಪು, ನನಗೆಲ್ಲ ಗೊತ್ತೈತಿ.
ಸುಮ್ಮಕ್ಕ ಇನ್ನು ನಾ ಹೇಳ್ತಾನೆ ಮಕ್ಕೋ.
ಹ್ಞೂ ಹ್ಞೂ ಯಪ್ಪು.
ಇದು ಪಾ ನಿನಗೆ ಹೇಳೋದು ನೆನಪಾಗಿಲ್ಲ ನನಗೆ.
ಏನ್ರಿ ಅದು?
ಅವ ಏನು ಅಲ್ಲಿದ ಬನಲ್ಲ, ಒಟ್ಟ ಆರಾಮ್ನ ಇಲ್ಲ ಅವಂಗ, ಭಾಳ ಸೀರಿಯಸ್ ಅದಾನ ಅವ. ಆರಾಮಿಲ್ಲ, ಹೋಗ್ಬಿಡ್ನಿ. ಅವೇ ಕೆಲ್ಸಕ್ಕೆ ಹೋಗ್ಬಿಡ.
ತೋ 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 ತೋ, ಹಂಗ ಆಗ್ಬಾರ್ದಪ್ಪ ಅವಂಗ. ಹಂಗಾದ್ರೆ ನಾರೇ ಹ್ಯಾಂಗ ಹೋಗುದು? ನಮ್ಮ ಸ್ವಾಮಿಗಳದೊಂದು ಸಂಪ್ರದಾಯ ಐತಿ, ಆರಾಮಿಲ್ದವ್ರ ಮನೆಗೆ ಬಂದ್ರೆ ನಾವು ಹೊಳ್ಳಿ ಹೋಗುದಿಲ್ಲ.
ಸ್ವಾಮಿ ಹಣ ಬಲ ಅಂದ್ರೆ ರಣಕಿ ಬಲ ಅದನಪ್ಪ ಸ್ವಾಮಿ ಅವ. ಬೇಕಾದಷ್ಟು ಕಿಸಿದ್ರಲ್ಲಿ ಮಗ 1 ರೂಪಾಯಿ ಕೊಟ್ರೆ ಕೇಳಿ ಇವ್ ಸ್ವಾಮಿಗೆ. ಏ ಸ್ವಾಮಿ, ಇಲ್ಲಿಂದ ಏನ್ ಮಾಡವ? ಅವಂಗ ಆರಾಮ ಆಗ್ಬೇಕಾದ್ರೆ 15-20 ದಿವ್ಸ ಬೇಕು. ಹೋಗ್ಬಿಡಿ ನಿನ್ನ ಊರಿಗೆ ನೀ.
ನೋಡ್ರಿ, 15 ದಿನ ಆಗಲಿ ತಿಂಗಳಾಗಲಿ ಇಲ್ಲೇ ಇರ್ತಾನ, ಆರಾಮ ಹೋಗ್ತಾನ.
ಹುಚ್ಚ
ಎಲ್ಲ ಭಗವಂತನ ಇಚ್ಛೆ.
ಏ ಮಗ, ಭಗವಂತ ಭಗವಂತ ಅನ್ಕೊಂಡ್ ಬೇಡ, ಹೋಗ್ಬಿಡ.
ಆರಾಮಿಲ್ದಾರ್ನ ಕಣ್ಣಾರ್ಲೆ ನೋಡೋದಾಗಲ್ಲಪ್ಪ ನಮ್ಗ.
ನಾವೆಲ್ಲ ಮಾಡ್ತಾಳ ಹೋಗಪ್ಪ. ಏನ್ ಕಿರಿಕಿರಿ ಐತಿ? ನಿಂದ್ರ ನಿಂದ್ರ ನೀ, ನಿಂದೇನ್ ತಪ್ಪಿಲ್ಲ ಇದ್ರಾಗ. ನಿಂದ್ರಿ.
ಯಪ್ಪು.
ಅಂತ ಹುಚ್ಚುಳಂಗ ಅದೀವಿ ನೀ. ನಾ ಆರಾಮಿಲ್ಲ ತಿಳಿನಿ, ಆರಾಮಾಗೋದಕ್ಕ ನಾ ಹೋಗುದಿಲ್ಲ ತಾನವ.
ಹ್ಞೂ ಹ್ಞೂ ಹಾಂ
ಹ್ಞೂ ಹ್ಞೂ, ಮತ್ತೇನ್ ಮಾಡಿದ್ರು?
ಯಪ್ಪು, ಒಂದು ಐಡಿಯಾ ಮಾಡಿ ಮತ್ತೊಂದು. ಇದೇ ಭಾಳ ಸೀರಿಯಸ್ ಇದ್ದ,
ಹ್ಞೂ,
ಒಳಗೇನು ಮಾಡಿದನ ಹೋಗೋಟಿಗೆನ ಬೇರೆ ಹೋಗ್ಯಾನ ಅಂತ ಹೇಳ್ಬಿಡು.
ಹೋಗ್ಯಾನ ಅಂತೇಳಿ
ಇಲ್ಲ,
ಏನು ಮೂಲ ಮಾಡ್ಕೊಂಬಂದಿಪ್ಪ ಇದೊಂದು ಅಗದ.
ಎಲ್ಲರೂ ಹೋಗ, ನಾ ಏನು ಸತ್ತು ಮೇಲೆ ಸೌತನ ಹೇಳ್ಬಿಡ ಅವಂಗ.
ಹೋಲೆ ಏನು ಮೂಲ ಮಾಡ್ಕೊಂಬಂದಿಪ್ಪ, ಅಲ್ಲೇ ಬಡದ್ ಕಳ್ಸಿದಾರ ಕಡೆ ಹೋಗಿತ್ತ.
ಅದು ಗುಂಪುರಿ ಮರೆ ಅವನು.
ಮುತ್ತೇರೆ ಮುತ್ತೇರೆ, ಗಾತಾತ್ರಿ ಏನು ಗಾತಾತ್ರಿ,
ಯಾಕ್ರಿ ಏನಾತ?
ಭಾಳ ಸೀರಿಯಸ್ ಅದ ಅಂತ ಏನು ಹೇಳಿನ್ರಲ್ಲ ನಿಮಗೆ. ಹೇಳಿ ಹೋಗೋದಕ್ಕೆ ಒಳಗೆ ಹೋದ್ರೆ ಹೋಗೋದಕ್ಕೆ ಹುಡುಗ ಕೈಯಾಗ ನಿಂದಿರ್ಲಿಲ್ರಿ, ಕಲಾಸ ಆತ್ರಿ. ಮುತ್ಯಾರ ಹೋಗ್ಬಿಡ್ರಿ ನೀವು, ನಮ್ಮ ಕಾಲ್ಕೊಂಡು ಹೋಗ್ಬಿಡ್ರಿ ನೀವು,
ಅಳಬೇಡ ಯಜಮಾನ, ಅಳಬೇಡ. ಎಲ್ಲಾರು ಒಂದಿನ ಬಿಟ್ಟು ಹೋಗೋದೈತೆ.
ನೀವು ಹೋಗ್ಬಿಡ್ರಿ ಮುತ್ಯಾರ, ಇಲ್ಲಿಂದ್ರ ಬೇಡ ಹೋಗ್ಬಿಡ್ರಿ ನೀವು.
ನೋಡ್ರಿ ಯಜಮಾನ, ಸತ್ ಸುದ್ದಿ ಕೇಳಿದ್ರೆ ನಾವು ಎಲ್ಲೆಲ್ಲಿ ಹೋಗಿ ಮಣ್ಣು ಕೊಟ್ಟು ಬರ್ತೇವ, ಮತ್ ಮಣಿತನ ಬಂದೇವ. ಈ ಸುದ್ದಿ ಕೇಳಿ ನಾವ್ರ ಹೆಂಗ್ ಹೋಗ್ಬೇಕು?
ಏನು ಆಡ್ಬೋದು ಸ್ವಾಮಿ ಅದ ನೀವು?
ಹೆಂಗೂ ಬರೋದು ಬಂದನು ಮಣ್ಣು ಕೊಟ್ಟೆ ಹೊಕ್ಕಣ್ಣ,
ಏ ಸಾಮ್ಗಳ, ನೀವು ಯಾಕೆ ಹೈರಾಣ ಹಾಕಿರಿ? ನಮ್ಮ ಬಳಗೆಲ್ಲ ಬರ್ಬೇಕಲ್ಲ, ದೂರದಿಂದ ಬರ್ಬೇಕ. ನೀವು ಹೋಗ್ಬಿಡ್ರಿ. 2 ದಿನ ಹಾಕತ್ತೋ, 3 ದಿನ ಹಾಕತ್ತೋ, 4 ದಿನ ಹಾಕತ್ತೋ, ಮಂದಿ ಎಲ್ಲ ಬಂದಿಂದ ಹೋಗೋದ.
ಮಣ್ಣು ಕೊಟ್ಟೆ ಹೊಕ್ಕಣ್ಣ.
ಏನ್ ಆಡ್ಬೋದು ಸ್ವಾಮಿ ಅಂತ ಹೋಗಿಲ್ಲ ಹೇಳುದೇನೋ ಅದು ನೋಡಿದೇನು. ಏ ಸ್ವಾಮಿ, ನೀ ಎಂದ ಹೆಜ್ಜೆ ಇಟ್ಟು ಇಟ್ಟು ನಮ್ಮ ಮಗನ ಸತ್ ಹೋತ, ನೀ ಹೋಗ್ಬಿಡಪ್ಪ. ಬೀಗರಿಗೆ ಸಿಗ ಫೋನ್ ಹೋಗಲಾಗೈತೆ, ಟವರ್ ಕಮ್ಮನ ಮುರಿದು ಬಿದ್ದೈತೆ, ಎಲ್ಲಿ ಬೇಕಾದ್ರೆ ಫೋನ್ ಹಚ್ಚಿದ್ರೆ ಹೋಗೋಲಾಗೈತೆ. ಹೋಗ್ಬಿಡು ಹೋಮರ, ನಿಂದ ಏನ ಕತಿಗೆ ಮೂಲ
ಅದ ನಾ ಹೇಳ್ತೇನೆ, ನೀವೇನ್ ತ್ರಾಸ ಹೋಗ್ಬೇಡ. ಎಲ್ಲರಿಗೂ ಹೇಳಿ ಸುದ್ದಿ ಹಬ್ಬಿಸ್ತೀನಿ ಎಲ್ಲರಿಗೂ ಹೋಗಿ.
ಏನೇ ಬಸ್ತಿ
ಎಲ್ಲರಿಗೂ ಹೇಳ್ತೀನಿ ಸತ್ತಾನ ಅಂತ ಹೇಳಿ. ಯಜಮಾನ್ರ, ನಾ ಎಲ್ಲ ಊರನವ್ರಿಗೆ ಹೇಳ್ಕೊಂಡ್ ಬರ್ತೇನ್ರಿ.
ಯಪ್ಪೋ ಸ್ವಾಮಿ ಸ್ವಾಮಿ,
ಓ ಬಸ್ಸು ಸತ್ತಾನ ಬರ್ರಿ, ಬಸ್ಸು ಸತ್ತಾನ್ರಿ, ಬಸ್ಸು ಬಸ್ಸು ಓ ರೀ ಬರ್ರಿ ಬರ್ರಿ, ಬಸ್ಸು ಸತ್ತಾನ ಬರ್ರಿ. ಓ ಅಣ್ಣಾರ, ಓ ಬರ್ರಿ, ಬಸ್ಸು ಸತ್ತಾನ ಬರ್ರಿ, ಬಸ್ಸು ಸತ್ತಾನ ಬರ್ರಿ.
ಅಲ್ಲ, ನಿನ್ನೆ ಸಿರ್ಸಲ್ಲಿಂದ ಹೋಗಿ ಬಂದ್ರ ಅವರು. ಹೋಗಿರ ಬರ್ತೇನೆ ಗಪ್ಪ. ಯಾಕಪ್ಪ ಕಾಕ, ಏನ್ ಹಿಂಗ್ಯಾಂಗ ಒಮ್ಮರಿಗೆ ಏಕೈಕಿ ಅದು?
ಏಕಾಏಕಿ ಹುಡುಗ ಒಂದು ಹೋತಪ್ಪ,
ಹಾ,
ಏನ್ ಹೇಳಕ ಬೆಳಿಲ್ಲಪ್ಪ.
ಎಲ್ಲಿ ಕಾಕ, ಎಲ್ಲಿ ತೋರ್ಸಿ? ಇದು ದವಾಖಾನೆ ಇತ್ತು.
ಏನಪ್ಪ ಎಲ್ಲಾ ಕಡೆ ತೋರ್ಸಿದ್ ನೋಡುತ್ತಮ್ಮ, ಇವೆಲ್ಲ ನೋಡಪ್ಪ, ಒಟ್ಟು ಕಪಾಟ ಬಿಗದೈತೆ.
ಹಾ,
ನೋಡು ಅವಂಗ
ಇಲ್ಲ, ಎಲ್ಲಾರು ಒಂದ್ ದಿವ್ಸ ಸತ್ ಹೋಗೋದೈತೆ, ಏನ್ ಇರ್ಲಾಕ ಯಾರು ಬಂದಿಲ್ಲ, ಏನಿಲ್ಲ. ಮತ್ತೇನ್ ಮಾಡ್ದೇನ, ಲಗೋಟ್ ಇದು ಮಾಡಿ ಮುಗಿಸ್ಬಿಡೋಣಲ್ಲ.
ಏನ್ ಮಾಡ್ತೀರಿ ಮಾಡ್ರ, ಒಟ್ಟ ರೊಕ್ಕ ಅಂಬುದು ಏನು ಕೇಳ್ಬೇಡ್ರಿ.
ಹಾ, ಅದ.
ಒಟ್ಟು ಏನ್ ಮಾಡ್ತೀರಿ ಮಾಡ್ರಿ, ರೊಕ್ಕ ಒಟ್ಟು ಕಳಿಸ್ಬೇಡ್ರಿ.
ಹೌದು, ಬಾ ಹಂಗಾರ. ಬಾ, ಹೊರಗೆ ಹೋಗ್ ಬಾ.
ಭಾಳ ತ್ರಾಸ ಮಾಡ್ತಪ್ಪ ರೊಕ್ಕದ ಬಗ್ಗೆ.
ಕೊಂಡ್ರಿ ಸರಿ.
ಇಲ್ಲಿ ಕೋರಪ್ಪ.
ಹಾ, ಕೊಂಡ್ರಿ ಇಲ್ಲಿ.
ಓಂ ನಮ ಶಿವಾಯ, ಓಂ ನಮ ಶಿವಾಯ. ಯಜಮಾನ್ರ, ನೀವು ಫೋನ್ ಹತ್ತಲ್ದು ಅಲ್ಲತ್ತಿರ್ಲ, ನಾನ ಊರ ತಿರುಗಾಡಿ ಎಲ್ಲಾರಿಗೂ ಹೇಳಿ ಬಂದ್ರಿ.
ಊರಾಗ ಹೇಳ್ಬಿಟ್ಟೆ?
ಹಾ, ಒಟ್ಟರು ತಿರುಗಾಡಿ ಹೇಳಿನ್ರಿ.
ಹಾಂ,
ಎಲ್ಲಾರು ಟೆಂಪು, ಜೀಪ, ಕಾರ್ ಗಾಡಿ, ಟ್ರ್ಯಾಕ್ಟರ್ ತಗೊಂಡ ಒಟ್ಟರು ಬರತಾರ ಈಗ.
ಬರತ್ತಾರ.
ಬರ್ತಾರ. ಇನ್ ಆತ ಇಟ್ರಾಗ ದನ್ ಮಾಡ್ತಾರ. ನಾನು ಮೋದಿ ನೋಡಿ ಹೋಗ್ಬಿಡ್ತೀನಿ ಅವನ.
ಆತ ಡನ್.
ಮೋತಿ ನೋಡಿ ಹೋಕೆ.
ಹಾ, ಅವ್ನ ಮಾರಿ ನೋಡಿ ಹೋಗ್ತೀನಿ. ಆ ದನ್ ಮಾಡಿ ಒಂದ್ ನೋಡಿ ಬರ್ತೀರ ಮುಖ್ಯ ಒಂದ.
ನೋಡಿ ಬಾ ಹೋಗ.
ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಹಾಂ, ಕೊರಗೋಡ್ ಸ್ವಾಮಿ ಸುಳಿ ಮಗ ಒಟ್ಟು ಟೆಂಪು ಜೀಪು ಎಲ್ಲ ಹೇಳಿ ಬಂದಂತ ಒಟ್ಟು ಮಂದಿ ಬರೋದು.
ಆತಲ್ ಕಾಕ, ಮತ್ತ ಅವನು ಸ್ವಾಮಿನಿ ಎಲ್ಲ ಮಂದಿಗೆ ಹೇಳಿ ಬಂದಾನತ್ತ.
ಹಾಂ.
ಇನ್ನೇನ್ ಡನ್ ಮಾಡ್ಬಿಡೋಣಲ್ಲ, ಮುಗಿಸ್ಬಿಡೋಣ ಮತ್ತೇನೈತಿ.
ಓಂ ನಮ ಶಿವಾಯ, ಓಂ ನಮ ಶಿವಾಯ. ಮಗು, ನಾ ನೋಡಿಲಿ, ನೀನು ಸತ್ತಿಲ್ಲ, ನನಗ ಗೊತ್ತೈತಿ ಪಕ್ಕ. 10 ರೂಪಾಯಿ ಕೊಡೋದು ಬರ್ತೈತಿ ಅಂತ ಹೇಳಿ ಸತ್ತಾರ್ಗತಿ ನಾಟಕ ಮಾಡಕತ್ತಿ. ನೀನು ಸತ್ತಾರ್ಗತಿ ನಾಟಕ ಮಾಡಿರ್ಬೇಕ. ನಾನು ಸತ್ತಾನ ಅಂತ ಹೇಳಿ ಊರೆಲ್ಲ ತಿರುಗಾಡಿ ಹೇಳಿ ಬಂದನ, ಮನಿ ಮನಿ ಹೋಗಿ ಹೇಳಿ ಬಂದನ. ಅವರೆಲ್ಲ ಕಾರ್ ಗಾಡಿ ಜೀಪ ಟ್ರ್ಯಾಕ್ಟರ್ ತಗೊಂಡ್ ಬರಾಕತ್ತಾರ. ವಿಚಾರ ಮಾಡ, ಬಂದ್ರ ನಿನ್ ಬಿಡುದಿಲ್ಲ ಅವ್ರ, ಕಟ್ಟಿಗ್ಯಾಗ ಹಾಕಿ ಜೀವಂತ ಸುಡ್ತಾರ. ಈಗ ವಿಚಾರ ಮಾಡ, 10 ರೂಪಾಯಿ ಕೊಡ್ತೀವೋ 10 ರೂಪಾಯಿ ಸಲುವಾಗಿ ಜೀವ ಕೊಡ್ತೀವೋ?
ಸ್ವಾಮಿ ಊರಾಗ ಮಂದಿಗೆಲ್ಲರಿಗೂ ಹೇಳಿ ಬಂದನಂತ. ಟ್ಯಾಕ್ಟ್ರ ಟೆಂಪು ಫುಲ್ ಮಂದಿ ಬರ್ಲಾಕತೈತಿತ್ತ. ಮೊದಲ ನಮ್ಮ ಊರಾನ ಮಂದಿ ಅಡುಮುಟ್ಟು ಮಂದಿ, ಉಸುಲು ಐತಿವೋ ಏನು ಇಲ್ಲೋ ಏನೂ ನೋಡುದಿಲ್ಲ ಅವ್ರ. ಒಟ್ಟು ಅವಸರ ಮಾಡಿರಿ ಅವಸರ ಮಾಡಿರಿ. ಮತ್ತು ಒಳಗೆ ಕಟ್ಟಿಗ್ಯಾಗ ಹೋಗೋದಕ್ಕೆ ಅಂತ ಕಿಚ್ಚು ಹಚ್ಚಿಬಿಟ್ರಂದ್ರೆ ಏನಪ್ಪ? ಓ, 10 ರೂಪಾಯಿ ಕೊಟ್ಕೆಂದ ಏನು ಹಂಗೆ ಕೊರಿಬಿಟ್ಟು ನಾ ಸ್ವಾಮಿನ. ಸ್ವಾಮಿಯಾರ,
ಏನಪ್ಪ?
ನಾ ಮಾಡಿದ ತಪ್ಪಾತ್ರಿ ಸ್ವಾಮಿಯಾರ, ನನ್ನ ಜೀವ ಉಳಿಸ್ರಿ ಸ್ವಾಮಿಯಾರ. ನಿಮ್ಗೆ 10 ರೂಪಾಯಿ ಕೊಡ್ತೇನೆ ರೀ.
ಅವಾಗ ಈ ತಪ್ಪ ಗೊತ್ತಾಗಿದ್ರ ಇಷ್ಟೆಲ್ಲ ನಾಟಕ ಮಾಡೋದು ಯಾಕೆ ಬೇಕಾಗಿತ್ತು?
ಇಲ್ರಿ ಸ್ವಾಮಿಯಾರ, 10 ರೂಪಾಯಿ ಕೊಡ್ತೇನೆ ರೀ, ತಂದು ಕೊಡ್ತೇನೆ ರೀ.
ಹಾ, ಈಗ್ರೆ ಬುದ್ಧಿ ಬರ್ತಿಲ್ಲ,
ಹ್ಞೂ ರೀ.
ಹೋಗಿ ಬಾ.
ಮುತ್ಯಾರ ತಗೋರಿ ಮುತ್ಯಾರ. ಎಲ್ಲಿ ಸ್ವಾಮಿ?
ಸ್ವಾಮಿ ಅಲ್ಲ ನೀವು, ಕರೆ ಕರೆ ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ ಅದ ನೀವು. ಆ ಭಗವಂತ ನನ್ನ ಮನಸ್ಸು ನೋಡಾಕ ಮಾಡ್ಯಾನ ಹಿಂಗೆ ಇವ. ಶ್ರೀಶೈಲದಾಗ ಬೇಡಿದವ ಅಲ್ಲೇ ಕೊಡ್ಲಿಲ್ಲ, ನಾ ಊರಿಗೆ ಬಾಯನಿ ಅಲ್ಲಿದ್ದ ಇಲ್ಲಿಗೆ ಬಂದ ನನ್ನ ಮನಸ್ಸು ನೋಡಾಕ. ಇಲ್ಲಿ ಬಂದ್ರು 10 ರೂಪಾಯಿ ನಾ ಕೊಡಾಕ ಹೋದ್ರು ತಗೊಳ್ಳಿಲ್ಲ ಅವ. ಬ್ಯಾಡಿ, ಇಲ್ಲಿಂದ ಸಿರ್ಸಲ್ಗೆ ನಡ್ಕೋತ ಹೋಗಿ ಆ ಮಲ್ಲೇಗ ಮುಟ್ಟಿಸಿ ಬರ್ತೀನಿ 10 ರೂಪಾಯಿ. ಒಟ್ಟ ಇವತ್ತು ನಿಂದ್ರಂಗ ನಾ ಹೋಗೇ ಬಿಡ್ತೀನಿ ಸಿರ್ಸಲ್ಗೆ.